ನಂಜೇಗೌಡ ಸ್ಥಳೀಕ ಅಂತೇಳಿ ಇನ್ನೂರ ಎಂಬತ್ತು ಓಟಲ್ಲಿ ಗೆಲ್ಸ್ಕೊಂಡ್ರು. ನಾನು ಆ ತೃಪ್ತಿಯಲ್ಲಿದ್ದೀನಿ. ಅದೇನೇ ಆಗಲಿ Malur ತಾಲೂಕಲ್ಲಿ ರಾಮೇಗೌಡರೇ ನೆಕ್ಸ್ಟ್ ಜೆಡಿಎಸ್ ಅಭ್ಯರ್ಥಿ. ನಾ ಬಿಜೆಪಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ, ಮೈತ್ರಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ. ನಾ ಬಿಜೆಪಿ ಜೆಡಿಎಸ್ಗೆ ರಾಮೇಗೌಡರನ್ನ ಅಭ್ಯರ್ಥಿ ಅಂತ ಡಿಕ್ಲೇರ್ ಮಾಡಕ್ ಆಯ್ತು ನಿನ್ ಕೈಯಲ್ಲಿ? ಪಾಪ ರಾಮೇಗೌಡರು ಮೂಲತಃ ಕಾಂಗ್ರೆಸ್ಗ, ಜಿಲ್ಲಾ ಪಂಚಾಯತಿ ಕಾಂಗ್ರೆಸ್ ಸಿಂಬಲ್ ಅಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದ. ಅವನು ಎಂ ಎಲ್ ಎ ಆಗಬೇಕು ಅಂತ ಆಸೆ ಇತ್ತು ಪಾಪ ರಾಮೇಗೌಡರಿಗೆ. ನಮಗೆಲ್ಲ ಎಂ ಎಲ್ ಎ ಆಗಬೇಕು ಅಂತ ಆಸೆ ಇರಲಿಲ್ಲ. ಆದ್ರೆ ಅವನು ಎಂ ಎಲ್ ಎ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಸಿಕ್ಕಲಿಲ್ಲ ಅಂತೇಳಿ ಒಂದು ಈ ಸಾರಿ ಇಂಡಿಪೆಂಡೆಂಟ್ ಹೋದ. ಇಂಡಿಪೆಂಡೆಂಟ್ ಹೋದ್ರೆ ಇಂಡಿಪೆಂಡೆಂಟ್ ಸುಮಾರು ಇಪ್ಪತ್ತೈದು ಸಾವಿರ ಓಟ್ ತಗೊಂಡ. ಇಂಡಿಪೆಂಡೆಂಟ್ ಅಲ್ಲಿ ಒಳ್ಳೆ ಸರ್ವಿಸ್ ಮಾಡ್ತಾ ಇದ್ದ. ಇಂಡಿಪೆಂಡೆಂಟ್ ಅಲ್ಲಿ ಅಷ್ಟು ಓಟ್ ತಗೊಳ್ಳೋದು ಅಷ್ಟು ಸರ್ವಿಸ್ ಅಲ್ಲ. ಆಮೇಲೆ ರಾಮೇಗೌಡದಲ್ಲ ಇದು ಮಿಸ್ಟೇಕ್. ರಾಮೇಗೌಡ ಇಟ್ಕೊಂಡು ಭಾಷಣ ಮಾಡ್ತೀರಿ ನೀವು. ಬರೀ ನಂಜೇಗೌಡರ ಬಗ್ಗೆ, ಪ್ರೆಸೆಂಟ್ ಎಂ ಎಲ್ ಎ ಬಗ್ಗೆ ಮಾತಾಡ್ತೀರಿ. ನೀವು ಮಾತಾಡೋ ಭಾಷಣದಲ್ಲಿ ಒಂದು ಮೆಸೇಜ್ ಹೋಗಿದೆ, ನೀವೆಲ್ಲ ಬಿಜೆಪಿ ಪರವಾಗಿದ್ದೀರಿ, ಬಿಜೆಪಿ ಅಭ್ಯರ್ಥಿ ಆಗಿದ್ದಂಥವರು ಅವ್ರ ವಿರುದ್ಧ ಮಾತಾಡಲ್ಲ. ಪಾಪ ರಾಮೇಗೌಡ ಕೇಳ್ಕೊಂತಾನೆ, ನಾನು ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿದ್ದೀನಿ, ನನ್ನ ಸರ್ವಿಸ್ ಬೆಲೆ ಸಿಗ್ಲಿಲ್ಲ, ನೀರ್ ಕ್ಯಾನಲ್ ಕೊಟ್ಟವರಿಗೆ ಐವತ್ತು ಸಾವಿರ ಓಟ್ ಹಾಕ್ತೀರಿ, ನಾನು ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿದವರಿಗೆ ನನಗೆ ಹದಿನೇಳು ಸಾವಿರ ಓಟ್ ಹಾಕ್ತೀರಿ, ಮೂರು ದಿವಸಕ್ಕೆ ಬಂದವನಿಗೆ ಐವತ್ತು ಸಾವಿರ ಓಟ್ ಹಾಕ್ತೀರಿ, ನನಗೆ ಹದಿನೇಳು ಸಾವಿರ ಓಟ್ ಹಾಕ್ತೀರಿ ಅಂತ ಅವ್ನು ಕಣ್ಣಲ್ಲಿ ನೀರು ಹಾಕಂತಾನೆ. ಆ ಎರಡು ಪಾಯಿಂಟ್ ಬಗ್ಗೆ ನೀವು ಮಾತಾಡಿಲ್ಲ. ಇಂಡೈರೆಕ್ಟ್ Malur ತಾಲೂಕು ಜನತೆಗೆ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ ನೀವು. ನೀವು ಬಿಜೆಪಿ ಪರ ಇದ್ದೀರಿ, ಇಂಡಿಪೆಂಡೆಂಟ್ ಅಭ್ಯರ್ಥಿ ಪರ ಇದ್ದೀರಿ,
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
Ramegowda ಪರ ಇಲ್ಲ ನೀವು. ನೀವೇನಾದ್ರೂ ರಾಮೇಗೌಡರ ಪರ ಇದ್ದಿದ್ರೆ ರಾಮೇಗೌಡರನ್ನ ನೇರವಾಗಿ ಡಿಕ್ಲೇರ್ ಮಾಡಬೇಕಾಗಿತ್ತು. ಇಲ್ಲಿ ನಾವು ನಾಲ್ಕನೇ ಪ್ಲೇಸ್ ಅಲ್ಲಿ ಇದ್ದೀವಿ Malur ತಾಲೂಕಲ್ಲಿ ಜೆಡಿಎಸ್ ನಾಲ್ಕನೇ ಪ್ಲೇಸ್ ಅಲ್ಲಿ ಇದ್ರೂ ಕೂಡ ನಾವು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಕಾಂಪ್ರಮೈಸ್ ಆಗೋದಿಲ್ಲ. ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕೂಡ ನಮ್ಮ ಹತ್ರ ಬರೋದು ಹೋಗೋದು ಮಾಡ್ತಾ ಇದ್ದಾರೆ, ಅವ್ರ ಹತ್ರ ನಾವು ಕಾಂಪ್ರಮೈಸ್ ಆಗೋದಿಲ್ಲ. ಚನ್ನಪಟ್ಟಣ ಚುನಾವಣೆಯಲ್ಲಿ ನನ್ನ ಪರ ಬಂದು ಕ್ಯಾನ್ವಾಸ್ ಮಾಡಿದ್ದಾರೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್. ಅವತ್ತು ನಾನೊಂದು ಮಾತು ಹೇಳ್ಬಿಟ್ಟಿದ್ದೀನಿ, ನಾನು ಮುಂದಿನ ಶಾಸಕರು ಉಡಿ ವಿಜಯ್ ಕುಮಾರ್ Malur ತಾಲೂಕಲ್ಲಿ ಆಗ್ತಾ ಆಗ್ತಾರೆ ಅಂತ ಹೇಳಿದ್ದೀನಿ. ಅದನ್ನ ನಾನು ವಿತ್ಡ್ರಾ ಮಾಡ್ತಾ ಇದ್ದೀನಿ. ಅದೇನೇ ಆಗಲಿ Malur ತಾಲೂಕಲ್ಲಿ ರಾಮೇಗೌಡ್ರೇ ನೆಕ್ಸ್ಟ್ ಜೆಡಿಎಸ್ ಅಭ್ಯರ್ಥಿ. ನಾ ಬಿಜೆಪಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ, ಮೈತ್ರಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ. ನಾ ಬಿಜೆಪಿ ಜೆಡಿಎಸ್ಗೆ ರಾಮೇಗೌಡರನ್ನ ಅಭ್ಯರ್ಥಿ ಅಂತ ಡಿಕ್ಲೇರ್ ಮಾಡಕ್ ಆಯ್ತಾ ನಿನ್ ಕೈಯಲ್ಲಿ? ಮಾಡಕ್ಕೆ ಆಗ್ಲಿಲ್ಲ. ಬರೀ ನಂಜೇಗೌಡರು ಟಾರ್ಗೆಟ್ ಮಾಡಿದ್ರಿ. ಇನ್ನೂರು ಓಟಲ್ಲಿ ಇನ್ನೂರ ಐವತ್ತು ಓಟಲ್ಲಿ ಗೆದ್ದಿದ್ದೀರಿ ಅಂತ ಮಾತಾಡ್ತೀರಿ, ನನ್ನ ಕೇಸಿನ ಬಗ್ಗೆ ಮಾತಾಡ್ತೀರಿ. ಹೌದಪ್ಪ, ನಾನು ಸಿಂಗಲ್ ಓಟಲ್ ಗೆದ್ದಿದ್ರು ಕೂಡ Malur ತಾಲೂಕಿನ ಜನತೆ ಸ್ವಾಭಿಮಾನವನ್ನು ಉಳಿಸ್ಕೊಂಡಿದ್ದಾರೆ. ಬೆಂಗಳೂರವ್ರು ಕೊಡ್ಲಿಲ್ಲ, ಹೊಸಕೋಟೆಯವ್ರು ಕೊಡ್ಲಿಲ್ಲ, ಇಂಡಿಪೆಂಡೆಂಟ್ ಕೊಡ್ಲಿಲ್ಲ, ಬಿಜೆಪಿ ಅವ್ರು ಕೊಡ್ಲಿಲ್ಲ. ಜೆಡಿಎಸ್ ಅಭ್ಯರ್ಥಿನ ಪಾಪ ನಾಲ್ಕನೇ ಪ್ಲೇಸ್ ಹೋಯ್ತು, ಅವನು ಸ್ಥಳೀಕ. ಆದ್ರೆ ನಂಜೇಗೌಡ ಸ್ಥಳೀಕ ಅಂತೇಳಿ ಇನ್ನೂರ ಎಂಬತ್ತು ಓಟಲ್ಲಿ ಗೆಲ್ಸ್ಕೊಂಡ್ರು. ನಾನು ಆ ತೃಪ್ತಿಯಲ್ಲಿದ್ದೀನಿ. ಇನ್ನೂರ ಎಂಬತ್ತು ಓಟಲ್ಲಿ ಗೆದ್ರು ಕೂಡ ಒಂದೇ ವರ್ಷಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನನ್ನ ನೋವನ್ನು ಅರ್ಥ ಮಾಡಿಕೊಂಡು ಬಿಜೆಪಿ, ಜೆಡಿಎಸ್, ಇಂಡಿಪೆಂಡೆಂಟ್ ಮೂರು ಸೇರಿ ಮೈತ್ರಿ ಅಭ್ಯರ್ಥಿಗೆ ಜೆಡಿಎಸ್ ಅಭ್ಯರ್ಥಿ, ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ಎಲೆಕ್ಷನ್ ಮಾಡಿದಾಗ ನಾನು ಇಪ್ಪತ್ತ್ ಮೂರು ಸಾವಿರ ಓಟ್, ನಾನೇನು ಓಟ್ ತಗೊಂಡಿದ್ದೆ ಅದಕ್ಕಿಂತ ಇಪ್ಪತ್ತ್ ಮೂರು ಸಾವಿರ ಓಟನ್ನು ಹೆಚ್ಚಿಗೆ ನಾನು ತಾಲೂಕಿನ ಜನತೆ ಜನತೆ ಕೊಟ್ಟವ್ರೆ. ಅದಾದ್ಮೇಲೆ ಸ್ಥಳೀಯ ಎಲೆಕ್ಷನ್ ಯಾವುದೇ ಬಂದರೂ ಕೂಡ ನಿಮ್ಮೂರು ಯಾರು ಡಿಪಾಸಿಟ್ ತಗೊಂಡಿಲ್ಲ. ಎಲ್ಲ ನನ್ನ ಅಭ್ಯರ್ಥಿಗಳು ಸ್ಥಳೀಯ ಎಲೆಕ್ಷನ್ ಗೆಲ್ಸಿದ್ದೀನಿ. ನಿಖಿಲ್ ಅವರೇ, ನನ್ನ ಇಪ್ಪತ್ತೆಂಟಕ್ಕೆ ಚಾಲೆಂಜ್ ಮಾಡ್ತೀರಲ್ಲ, ನಾನೊಂದು ಚಾಲೆಂಜ್ ಮಾಡ್ತೇನೆ ನಿಮಗೆ. ನಿಖಿಲ್ ಅವರೇ, ಕುಮಾರಣ್ಣ ಚಾಲೆಂಜ್ ಮಾಡಲ್ಲ. ಕುಮಾರಣ್ಣ ನಮ್ಮ ಬಾಂಧವ್ಯ ಬೇರೆ ಇದೆ. ಪಾಪ ಯಾರೋ ನೀವು ಹೇಳ್ಕೊಟ್ರು, ಇನ್ನ ಹುಡುಗ ಇದೀಯಾ, ಇನ್ನ ರಾಜಕೀಯ ಪ್ರವೇಶ ಆಗಿಲ್ಲ, ನನ್ಗೆ ಅಯ್ಯೋ ಅನ್ಸ್ತದೆ. ಕುಮಾರಣ್ಣ ದೇವೇಗೌಡರು ಅವ್ರ ಹೆಸರು ಹೇಳ್ಕೊಂಡು ಏನ್ ಬೇಕೋ ಆಗ್ಬೋದಾಗಿತ್ತು. ಮೂರು ಸಾರಿ ಸೋತ್ಬಿಟ್ಟಿದ್ರು. ನೀನು ಮಾತಾಡುವಾಗ ಇವನ್ನೆಲ್ಲ ನೀವು ಅಲ್ಲ, ನಿನ್ನೆ ಮಾತಾಡಿದಕ್ಕಾಗಿ ನಾನು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ. ಹುಟ್ಟುತ್ತಾ ಹೋರಾಟಗಾರ, ನಿನ್ನಗೆ ನಿಮ್ಮ ಅಪ್ಪನ ಹೆಸರು ಹೇಳ್ಕೊಂಡು ಅಪ್ಪಾಜಿ ಗೌಡ ಅಪ್ಪಾಜಿ ಹೆಸರು ದೇವೇಗೌಡ ಅಪ್ಪಾಜಿ ಹೆಸರು ಹೇಳ್ಕೊಂಡು ರಾಜಕಾರಣಕ್ಕೆ ಬಂದಿಲ್ಲ ನಾನು. ನಂದೇ ಇಷ್ಟೇ ಕ್ರಿಯೇಟ್ ಮಾಡ್ಕೊಂಡು ಬಂದಿರೋನು, ಯಾರಿಗೂ ಕಾಂಪ್ರಮೈಸ್ ಆಗಲ್ಲ. ನನ್ನಷ್ಟು ನಾನೇ ಬೆಳ್ಕೊಂಡ್ ಬಂದಿದ್ದೀನಿ. ದಯವಿಟ್ಟು ಇಂಥ ಭಾಷೆ ಮಾತಾಡೋದ್ರಿಂದ ನಿಮ್ಗಿದು ಒಳ್ಳೇದು ಕೂಡ ಆಗಲ್ಲ, Malur ತಾಲೂಕಿನ ಜನತೆಯಿಂದ ಆಕ್ಷೇಪ ಕೂಡ ಮಾಡಲ್ಲ ಅಂತೇಳಿ ನಾನು ಇವತ್ತು ನಮ್ಮ ಪ್ರೆಸ್ ಅವ್ರು ಬಂದಿದ್ದಾರೆ ಇಲ್ಲಿ, ಇವ್ರ ಮುಖಾಂತರ ನಿನಗೆ ತಿಳಿಸುವಂತ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಾನು ತುಂಬಾ ಬೇಜಾರಿಂದ ಚಾಲೆಂಜ್ ಆಗಿ ತಗೊಂಡು ಮುಂದಿನ ದಿನಗಳಲ್ಲಿ ನೀನೇನೋ ಚಾಲೆಂಜ್ ಮಾಡಿದ ಇಪ್ಪತ್ತೆಂಟು ಹೇಳಿದೀಯಾ, ಮತ್ತೆ ರಾಮೇಗೌಡರದು ಅಡ್ಡಗೋಡ ದೀಪ ಹಾಕಿದ್ಯಾ, ಕ್ಲಿಯರ್ ಆಗಿ ನೀನು ಮಾತಾಡಿಲ್ಲ. ಇವತ್ತು ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಿನ್ನ ನಂಬ್ಕೊಂಡಂತ ರಾಮೇಗೌಡನಿಗೆ ನಿಮ್ಮ ಪಾರ್ಟಿ ನೀನು ಮೋಸ ಮಾಡ್ತೀಯಾ ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ನಮಸ್ಕಾರ.